ಎಲ್ಲರ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ. It's very nice, very nice with Ajay Rao sir. It's very very nice. ತುಂಬಾ ಚೆನ್ನಾಗಿ. ಈ ತರ ಫಿಲ್ಮ್ಸ್ ಬೇಕು, ಈ ತರ ತುಂಬಾ ಚೆನ್ನಾಗಿದೆ.
ಇವಾಗಿರೋ ಹೆಣ್ಮಕ್ಳ ಸಿಚುವೇಶನ್ಸ್ಗೆ ಜಸ್ಟಿಸ್ ಸಿಸ್ಟಮ್ ಎಷ್ಟು ಇಂಪಾರ್ಟೆಂಟ್, ಅರ್ಲಿ ಜಸ್ಟಿಸ್ ಕೊಡ್ಬೇಕು ಅನ್ನೋದು ಒಳ್ಳೆ ಮೆಸೇಜ್. ನಂಗೆ ತುಂಬಾ ಇಷ್ಟ ಆಯ್ತು ಮೂವಿ. ಎಲ್ಲ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಮಗು ಪ್ಲೇ ಮಾಡಿರೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ, ತುಂಬಾ ಹಾರ್ಟ್ ಟಚ್ ಆಯ್ತು.
ತುಂಬಾ ಚೆನ್ನಾಗಿದೆ movie. All the best for the team.
ಹೇಳು, ಪಿಕ್ಚರ್ ಚೆನ್ನಾಗಿದೆ ಅಂತ ಕೇಳಮ್ಮ. ಜಡ್ಜ್ಮೆಂಟ್ ಸೂಪರ್ ಆಗಿದೆ.
ಒಳ್ಳೆ ನಿರ್ದೇಶನ, ಬಹಳ ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಕುಂತು ನೋಡುವಂಥ ನೋಡುವಂಥ ಬಹಳ ಚೆನ್ನಾಗಿದೆ. ಒಳ್ಳೆ ನಿರ್ದೇಶನ. ಅಜಯ್ ರಾವ್ದಂತೂ ಸಖತ್ತಾಗಿದೆ. ಆ ಮಗುದು ಚೆನ್ನಾಗಿದೆ ಪಾತ್ರ. ಟೋಟಲಿ ಮೂವಿ ತುಂಬ ಚೆನ್ನಾಗಿದೆ.
ಎಲ್ಲರ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ. It's very nice, very nice with Ajay Rao sir. It's very very nice. ತುಂಬಾ ಚೆನ್ನಾಗಿ. ಈ ತರ ಫಿಲ್ಮ್ಸ್ ಬೇಕು, ಈ ತರ ತುಂಬಾ ಚೆನ್ನಾಗಿದೆ.
ಇವಾಗಿರೋ ಹೆಣ್ಮಕ್ಳ ಸಿಚುವೇಶನ್ಸ್ಗೆ ಜಸ್ಟಿಸ್ ಸಿಸ್ಟಮ್ ಎಷ್ಟು ಇಂಪಾರ್ಟೆಂಟ್, ಅರ್ಲಿ ಜಸ್ಟಿಸ್ ಕೊಡ್ಬೇಕು ಅನ್ನೋದು ಒಳ್ಳೆ ಮೆಸೇಜ್. ನಂಗೆ ತುಂಬಾ ಇಷ್ಟ ಆಯ್ತು ಮೂವಿ. ಎಲ್ಲ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಮಗು ಪ್ಲೇ ಮಾಡಿರೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ, ತುಂಬಾ ಹಾರ್ಟ್ ಟಚ್ ಆಯ್ತು.
ತುಂಬಾ ಚೆನ್ನಾಗಿದೆ movie. All the best for the team.
ಹೇಳು, ಪಿಕ್ಚರ್ ಚೆನ್ನಾಗಿದೆ ಅಂತ ಕೇಳಮ್ಮ. ಜಡ್ಜ್ಮೆಂಟ್ ಸೂಪರ್ ಆಗಿದೆ.
ಒಳ್ಳೆ ನಿರ್ದೇಶನ, ಬಹಳ ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಕುಂತು ನೋಡುವಂಥ ಬಹಳ ಚೆನ್ನಾಗಿದೆ. ಒಳ್ಳೆ ನಿರ್ದೇಶನ. ಅಜಯ್ ರಾವ್ದಂತೂ ಸಖತ್ತಾಗಿದೆ. ಆ ಮಗುದು ಚೆನ್ನಾಗಿದೆ ಪಾತ್ರ. ಟೋಟಲಿ ಮೂವಿ ತುಂಬ ಚೆನ್ನಾಗಿದೆ.
ಎಲ್ಲರ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ. It's very nice, very nice with Ajay Rao sir. It's very very nice. ತುಂಬಾ ಚೆನ್ನಾಗಿ. ಈ ತರ ಫಿಲ್ಮ್ಸ್ ಬೇಕು, ಈ ತರ ತುಂಬಾ ಚೆನ್ನಾಗಿದೆ.
ಇವಾಗಿರೋ ಹೆಣ್ಮಕ್ಳ ಸಿಚುವೇಶನ್ಸ್ಗೆ ಜಸ್ಟಿಸ್ ಸಿಸ್ಟಮ್ ಎಷ್ಟು ಇಂಪಾರ್ಟೆಂಟ್, ಅರ್ಲಿ ಜಸ್ಟಿಸ್ ಕೊಡ್ಬೇಕು ಅನ್ನೋದು ಒಳ್ಳೆ ಮೆಸೇಜ್. ನಂಗೆ ತುಂಬಾ ಇಷ್ಟ ಆಯ್ತು ಮೂವಿ. ಎಲ್ಲ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ ಮಗು ಪ್ಲೇ ಮಾಡಿರೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ, ತುಂಬಾ ಹಾರ್ಟ್ ಟಚ್ ಆಯ್ತು.
ತುಂಬಾ ಚೆನ್ನಾಗಿದೆ movie. All the best for the team.
ಹೇಳು, ಪಿಕ್ಚರ್ ಚೆನ್ನಾಗಿದೆ ಅಂತ ಕೇಳಮ್ಮ. ಜಡ್ಜ್ಮೆಂಟ್ ಸೂಪರ್ ಆಗಿದೆ.
ನಮ್ಮ ಅಕ್ಕ.
ಒಳ್ಳೆ ನಿರ್ದೇಶನ, ಬಹಳ ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಕುಂತು ನೋಡುವಂತ ಬಹಳ ಚೆನ್ನಾಗಿದೆ. ಒಳ್ಳೆ ನಿರ್ದೇಶನ. ಅಜಯ್ ರಾವ್ದಂತೂ ಸಖತ್ತಾಗಿದೆ. ಆ ಮಗುದು ಚೆನ್ನಾಗಿದೆ ಪಾತ್ರ. ಟೋಟಲಿ ಮೂವಿ ತುಂಬಾ ಚೆನ್ನಾಗಿದೆ. Very fine.